ಗೆದ್ಬಿಡ್ತು, ಗೆದ್ಬಿಡ್ತು, ನಮ್ಮ ಆರ್‌ಸಿಬಿ ಕಪ್ನ ಗೆದ್ಬಿಡ್ತು. ಈ ಸಲ ಕಪ್ ನಮ್ದಾಗ್ಬಿಡ್ತು. ಸಿಎಸ್‌ಕೆ ಫ್ಯಾನ್ಸ್ಗೆಲ್ಲ ಎಲ್ರ ಇದ್ದೀರಾ? ಎತ್ರ ಫೋನ್ನ ಯಾಕ್ರೋ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಟಿದ್ದೀರಾ? ಅವನಾವನು ಆಸ್ಟ್ರೇಲಿಯಾ ದಿಗ್ಗಜ ಪ್ಲೇಯರ್ ಮ್ಯಾಥ್ಯೂ ಹೇಡನ್ ಅಂತೆ ಹೇಳ್ತಾವನೆ, ಆರ್‌ಸಿಬಿ ಬ್ಯಾಟಿಂಗ್ ಮುಗಿದ ತಕ್ಷಣ ಆರ್‌ಸಿಬಿ ಮ್ಯಾಚ್ನ ಸೋಲುತ್ತೆ, 30 ರನ್ ಕಡಿಮೆ ಹೊಡೆದಿದಾರಂತ. ಅಣ್ಣ, ಇವಾಗ ಮಾತಾಡು. ನೀವೇನ್ರೋ ನೋಡ್ತಾ ಇದ್ದೀರಾ? ಹಾಕ್ರೋ ಸ್ಟೆಪ್ಪು. 18 ವರ್ಷ, ಜಸ್ಟ್ ಇಮ್ಯಾಜಿನ್ ಮಾಡಿ. ಒಂದು ಮಗು ಹುಟ್ಟಿ ಅದಕ್ಕೆ 18 ವರ್ಷ ಆದರೆ ಅದು ಏನೇನಾಗುತ್ತೆ? ಒಂಥರ ಒಂದು ಯುಗನೇ ಕಳೆದಿರೋ ಥರ 18 ವರ್ಷ ಅಂದರೆ. ಒಂದು ಮಗು ಹುಟ್ಟಿ ಬೆಳೆದು 18 ವರ್ಷ ಆಗಬೇಕಾದ್ರೆ ಅದರ ಸೆಕೆಂಡ್ ಪಿಯುಸಿನೇ ಕಂಪ್ಲೀಟ್ ಆಗಿರುತ್ತೆ. ಒಂದು ಕಾನೂನು ಪ್ರಕಾರ ಅದು ಅಡಲ್ಟ್ ಆಗಿರುತ್ತೆ. ಸೊ ಅಂಥ ಒಂದು ದೊಡ್ಡ ಟೈಮ್ ಸ್ಪ್ಯಾನ್ ಆದಮೇಲೆ ಆರ್‌ಸಿಬಿ ಫಸ್ಟ್ ಟೈಮ್ ಕಪ್ ಗೆದ್ದಿದೆ, ಕಪ್ನ ಎತ್ತಿದ್ದಾರೆ. ಓ, ಇದ್ರ ಬಗ್ಗೆ ಮಾತಾಡ್ದು ವರ್ಷ ಪೂರ್ತಿ ಮಾತಾಡಿದ್ರು ಸಾಲಲ್ಲ. ಸೊ ಬನ್ನಿ, ಮ್ಯಾಚ್ ಪ್ರಿವ್ಯೂನ ನೋಡೋಣ. ಸೊ ಮ್ಯಾಚ್ ಪ್ರಿವ್ಯೂನ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ವಿಷಯದ ಬಗ್ಗೆ ನಾನು ಮಾತಾಡಲೇಬೇಕು. ಮ್ಯಾಥ್ಯೂ ಹೇಡನ್ ಅವರು ಆಸ್ಟ್ರೇಲಿಯಾದ ಬಹುದೊಡ್ಡ ದಿಗ್ಗಜ ಪ್ಲೇಯರ್, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ನನಗೂ ರೆಸ್ಪೆಕ್ಟ್ ಇದೆ, ಅವ್ರು ದೊಡ್ಡ ಪ್ಲೇಯರೇನೆ. ಬಟ್ ಅವ್ರು ಆರ್‌ಸಿಬಿ ಬಗ್ಗೆ ಮಾತಾಡಿದ ಒಂದು ಏನು ವಿಷಯ ನಂಗಂತೂ ಚೂರು ಇಷ್ಟ ಆಗಿರಲಿಲ್ಲ. ಸೊ ಅವ್ರು ಏನು ಹೇಳಿದ್ರು ಅಂದರೆ, ಆರ್‌ಸಿಬಿ ಬ್ಯಾಟಿಂಗ್ ಮುಗಿದ ತಕ್ಷಣ ಆರ್‌ಸಿಬಿ ಪಂಜಾಬ್ ಅವ್ರು ವಿನ್ ಆಗ್ತಾರೆ, because RCB ಅವರು 30 ರನ್ ಕಡಿಮೆ ಹೊಡೆದಿದ್ದಾರೆ ಅಂತ. ಆ್ಯಂಡ್ ಆರ್‌ಸಿಬಿ ಗೆದ್ದಾದ್ಮೇಲೆ ಅವರು ದಿನೇಶ್ ಕಾರ್ತಿಕ್ ಇಂಟರ್ವ್ಯೂ ಮಾಡಬೇಕಾದ್ರೆ ದಿನೇಶ್ ಕಾರ್ತಿಕ್ ಹತ್ರ ಕೇಳ್ತಾರೆ, 190 ಹೊಡೆದಾಗ ನಿಮ್ಗೆ ಏನು ಅನ್ಸಿತ್ತು ಅಂತ. ಸೊ ದಿನೇಶ್ ಕಾರ್ತಿಕ್ ಅವರು ಹೇಳಿರೋ ಮಾತೇನೆಂದರೆ, "Final is not just a game of wickets or runs, it is a game of emotions" ಅಂತ ಹೇಳ್ತಾರೆ. ಅದರ ಅರ್ಥ, ಫೈನಲಲ್ಲಿ ನೀವು 160 ಹೊಡೆದ್ರೆ ಅದು 190 ಥರ ಕಾಣಿಸುತ್ತೆ, 190 ಹೊಡೆದ್ರೆ ಅದು 220 ಥರ ಕಾಣಿಸುತ್ತೆ. ಅಂದರೆ ಪ್ರೆಷರ್ ಆ ಥರ ಇರುತ್ತೆ. ಸೊ ನಾರ್ಮಲ್ ಡೇಸಲ್ಲಿ ಈ ಪಿಚ್ಚಲ್ಲಿ ಆ್ಯಕ್ಚುಲಿ 230, 240 ಆರಾಮಾಗಿ ಹೊಡಿಬೋದು. ಬಟ್ ಫೈನಲಲ್ಲಿ 190 is equal to 220, and ಅದೇನೇ ಆಗಿದ್ದು ಲಾಸ್ಟಲ್ಲಿ. ಎಲ್ಲರೂ ಹೇಳ್ತಿದ್ರು ಕಡಿಮೆ ಹೊಡೆದಿದ್ದಾರೆ, 30 ರನ್ ಕಡಿಮೆ ಹೊಡೆದ್ರೆ. ಅಯ್ಯೋ, ಆರ್‌ಸಿಬಿ ಬಾಲಿಂಗ್ನ ನೋಡ್ರಿ ಒಂದ್ಸಲ. ಹೇಜಲ್ವುಡ್ ಇದ್ದಾರೆ, ಎಷ್ಟು ಜನ ದಿಗ್ಗಜ ಬಾಲರ್ಸಲ್ಲಿದ್ದಾರೆ, ಸುಯಶ್ ಶರ್ಮಾ ಅವರಿದ್ದಾರೆ, ಕೃಣಾಲ್ ಪಾಂಡ್ಯ, ಓ ಮೈ ಗಾಡ್! ಎಸ್, ಬನ್ನಿ, ನಾವು ಮಾತಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ, ಮ್ಯಾಚ್ ಪ್ರಿವ್ಯೂನ ನೋಡೋಣ. ಪಂಜಾಬ್ ಟಾಸ್ ಗೆದ್ಬಿಟ್ಟು ಬಾಲಿಂಗ್ ಚೂಸ್ ಮಾಡ್ತಾರೆ. RCB opening pair, the OG Virat Kohli, the King Kohli, jersey number 18, King Kohli. Oh, emotion control ಮಾಡೋಕ್ಕಾಗ್ತಿಲ್ಲ. Jersey number 18 Virat Kohli and Phil Salt ಅವ್ರು ಓಪನಿಂಗ್ ಮಾಡ್ತಾರೆ. ಫಸ್ಟ್ ಓವರ್ನ ಸೆಕೆಂಡ್ ಬಾಲಲ್ಲೇ ಸಿಕ್ಸ್ ಹೊಡಿತಾರೆ and again fourth ball four ಹೊಡಿತಾರೆ. ಸೊ ಫಸ್ಟ್ ಓವರಲ್ಲಿ 11 ರನ್ ಬಂದ್ಬಿಡುತ್ತೆ.
ಸೆಕೆಂಡ್ ಓವರ್ ಜೇಮಿಸನ್ ಅವರ ಸೆಕೆಂಡ್ ಬಾಲಲ್ಲಿ ಫೋರ್. ಬಟ್ then ಅದೇ ಓವರಲ್ಲಿ ಲಾಂಗ್ ಆನಲ್ಲಿ ಕ್ಯಾಚ್ ಔಟ್ ಆಗ್ತಾರೆ. ಶ್ರೇಯಸ್ ಅವರ ಕೈಯಿಂದ ಅವರು ಕ್ಯಾಚ್ ಹಿಡಿತಾರೆ ಶ್ರೇಯಸ್ ಅವರು. ಅಲ್ಲಿ ನಾವು ಫಿಲ್ ಸಾಲ್ಟ್ನ ಬ್ಲೇಮ್ ಮಾಡೋ ಥರ ಇಲ್ಲ, because plan was simple. Power ಪ್ಲೇಯಲ್ಲಿ special ಏನೋ 30 ಯಾರ್ಡ್ ಸರ್ಕಲ್ನ ಕ್ರಾಸ್ ಆಗಿಬಿಟ್ರೆ it's gonna be a four or at least out ಅಂತೂ ಆಗಲ್ಲ, because ಎಲ್ಲ ಪ್ಲೇಯರ್ಸ್ ಅವರು ಒಳಗಡೆ ಇರ್ತಾರೆ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂದರೆ ಬ್ಯಾಟ್ ಇದು ಟೋಗೆ ಬಾಲ್ ತಾಗಿ ಹೈ ಹೋಗುತ್ತೆ ಬಾಲ್. ಸೊ ಅದರಿಂದ ಏನಾಗುತ್ತೆ, 30 ಯಾರ್ಡ್ ಸರ್ಕಲ್ ಆಚೆ ಹೋದ್ರೂ ತುಂಬ ಜಾಸ್ತಿ ದೂರ ಹೋಗಲ್ಲ. ಪ್ಲಸ್ ತುಂಬ ಹೊತ್ತು ಅದು ಹೈ ಹೋಗಿರೋದ್ರಿಂದ ಶ್ರೇಯಸ್ ಅಯ್ಯರ್ಗೆ ಕ್ಯಾಚ್ ಹಿಡಿಯೋದಕ್ಕೆ ತುಂಬ ಟೈಮ್ ಸಿಗುತ್ತೆ ಅಲ್ಲಿ. ಸೊ ಅವರು ಪರ್ಫೆಕ್ಟಾಗಿ ಬ್ಯಾಕ್ ಪೆಡಲ್ ಮಾಡ್ತಾ ಮಾಡ್ತಾ ಕ್ಯಾಚ್ನ ಹಿಡಿತಾರೆ. ಬಟ್ ಸಾಲ್ಟ್ ಅವರು 200 ಸ್ಟ್ರೈಕ್ ರೇಟಲ್ಲಿ ಏನು ಟೈಮ್ ವೇಸ್ಟ್ ಮಾಡದೆ ಪ್ಲ್ಯಾನ್ ಪ್ರಕಾರ ಒಂದು ಸ್ಟೆಡಿ ಒಳ್ಳೆ ಸ್ಟಾರ್ಟ್ನ ಕೊಟ್ಬಿಟ್ಟು ಔಟ್ ಆಗ್ತಾರೆ. ಸೊ 2 ಓವರ್ ಒಳಗಡೆನೆ ಫಸ್ಟ್ ವಿಕೆಟ್ ಬಿದ್ದಾಗ ಎಲ್ರಿಗೂ ಸ್ವಲ್ಪ ಭಯ ಥರ ಆಗಿರುತ್ತೆ. ಬಟ್ ಅಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ ಸಾಲ್ಟ್ ಅವರು ಇದೇ ಥರ ಆಡೋದು ಅಂತ, ಆ್ಯಂಡ್ ಕೊಹ್ಲಿ ಅವರು ಒಂದು ಸೈಡಲ್ಲಿ ನಾರ್ಮಲ್ ಸ್ಟೆಡಿ ಥರ ಆಡ್ತಾರೆ ಅನ್ನೋದೇ ಪ್ಲ್ಯಾನ್ ಕ್ಲಿಯರಾಗಿ ಕಾಣ್ತಾ ಇರುತ್ತೆ. ಸೊ ಅಷ್ಟೇನು ಭಯಪಡೋ ಅವಶ್ಯಕತೆ ಅಲ್ಲಿ ಇರೋದಿಲ್ಲ ನಮಗೆ. 18ಕ್ಕೆ ಒಂದು ವಿಕೆಟ್ ಬಿದ್ದಿರುತ್ತೆ, 1.3 overs. So next ಕ್ರೀಸಿಗೆ ಬರ್ತಾರೆ ನಮ್ಮ ಕನ್ನಡದ ಹುಡುಗ ಮಯಾಂಕ್ ಅಗರ್ವಾಲ್. ಸೊ ಅವ್ರು ಬರ್ತಾ ಸ್ವಲ್ಪ ಸ್ಲೋ ಆಗಿ ಆಡ್ತಾರೆ ಒಂದು 2-3 ಬಾಲ್, because first wicket 2 over ಒಳಗಡೆನೆ ಬಿದ್ದಿರೋ ಕಾರಣ ಸ್ವಲ್ಪ ಬರ್ತಾನೆ ಅಟ್ಯಾಕ್ ಮಾಡೋಕ್ಕಾಗಲ್ಲ. ಬಟ್ ಸ್ವಲ್ಪ ನೋಡ್ತಾರೆ, ಒಂದು 6 ಬಾಲ್ ಆಡಿದ ತಕ್ಷಣ he will go for a big hit. Arshdeep ಅವರ ಬಾಲ್ಗೆ ಸಿಕ್ಸ್ ಹೊಡಿತಾರೆ. ಸೊ ಹೀಗೆ ಚೆನ್ನಾಗಿ ಆಡ್ತಾರೆ ಅಗರ್ವಾಲ್ ಅವರು. ಬಟ್ ಫೈನಲಿ ಚಹಲ್ ಅವರ ಬಾಲ್ಗೆ 7ನೇ ಓವರ್ನಲ್ಲಿ ಕ್ಯಾಚ್ ಔಟ್ ಆಗ್ತಾರೆ. ಸೊ ನೆಕ್ಸ್ಟ್ ಕ್ರೀಸಿಗೆ ಬರೋದು ನಮ್ಮ RCB captain Rajat Patidar ಅವರು. ಸೊ ಅವರು ಬರ್ತಾನೆ ತುಂಬ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಚಹಲ್ ಅಂತ ಬೌಲರ್ಗೆ ಏನೋ ಟೇಕ್ ಆನ್ ಮಾಡ್ತಾರೆ, ಅವರಿಗೆ ಸಿಕ್ಸ್ ಹೊಡಿತಾರೆ. ಕೈಲ್ ಜೆಮಿಸನ್ ಅವ್ರಿಗೂ ಸಿಕ್ಸ್ ಹೊಡಿತಾರೆ. ಇದೆಲ್ಲ ಆಗ್ತಾ ಇರಬೇಕಾದ್ರೆ ಒಂದು ಸೈಡಲ್ಲಿ ಕೊಹ್ಲಿ ಅವರು ಸೈಲೆಂಟ್ ಆಗಿ ನಾವು ಸಿಂಗಲ್ ಡಬಲ್ ಸ್ಪೋರ್ಟ್ಸ್ನ ಹೊಡಿತಾ ಏನೋ ಸ್ಟಡಿಯಾಗಿ RCB ಸ್ಕೋರ್ನ ಮುಂದೆ ತಗೊಂಡು ಹೋಗ್ತಾ ಇರ್ತಾರೆ. ಬಟ್ then ಬರುತ್ತೆ ಒಂದು ಟ್ವಿಸ್ಟಲ್ಲಿ, ಫುಲ್ ಟಾಸ್ ಬಾಲ್ನ ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರು ಮಿಸ್ ಮಾಡ್ತಾರೆ. ಕೈಲ್ ಜೆಮಿಸನ್ ಬಾಲ್ಗೆ LBW ಆಗ್ತಾರೆ. ಸೊ 16 ಬಾಲರ್ 26 ರನ್ ಮಾಡ್ತಾ ಅವರು ಔಟ್ ಆಗ್ತಾರೆ. ಸೊ ಅವ್ರು ಔಟ್ ಆಗಬೇಕಾದ್ರೆ 10.5 ಓವರ್ಸಿಗೆ RCB score ಇರುತ್ತೆ 96 for 3. ನೆಕ್ಸ್ಟ್ ಕ್ರೀಸಿಗೆ ಬರೋದು ಲಿಯಾಮ್ ಲಿವಿಂಗ್ಸ್ಟನ್ ಅವರು. ಅವರು ಅಷ್ಟೇ ತುಂಬ ಟೈಮ್ ವೇಸ್ಟ್ ಮಾಡಲ್ಲ, 6 ಬಾಲ್ ಏನೋ ಆಡ್ತಾರೆ. ಆಮೇಲೆ ಅವರು ಚಹಲ್ನ ಟೇಕ್ ಆನ್ ಮಾಡ್ತಾರೆ ಆ್ಯಂಡ್ ಸಿಕ್ಸ್ ಹೊಡಿತಾರೆ ಚಹಲ್ಗೆ. ವಿರಾಟ್ ಕೊಹ್ಲಿ ಅವರು ಗೇರ್ಸ್ನ ಶಿಫ್ಟ್ ಮಾಡ್ತಾರೆ, ಅವರು ಚಹಲ್ಗೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವರು ಚಹಲ್ ಬಾಲ್ಗೆ ಒಂದು 4 ಹೊಡಿತಾರೆ, because 13.4 ಓವರ್ಸಲ್ಲಿ ಇರ್ತೀವಿ ನಾವು ಆ ಹೊತ್ತಿನಲ್ಲಿ. ಸೊ ಎಸ್, ಎರಡು ಕಡೆನೂ ಅಟ್ಯಾಕ್ ಆಗೋಕೆ ಸ್ಟಾರ್ಟ್ ಮಾಡುತ್ತೆ ಇಲ್ಲಿ. ಬಟ್ then ಬರುತ್ತೆ ಒಂದು ಔಟ್ ಆಫ್ the ಆಫ್ ಸ್ಟಂಪ್ ಶಾರ್ಟ್ ಬಾಲ್, ಅದಕ್ಕೆ ವಿರಾಟ್ ಕೊಹ್ಲಿ ಅವರು ಕಾಟ್ ಆ್ಯಂಡ್ ಬೌಲ್ಡ್ ಆಗ್ತಾರೆ ಒಮರ್ಜಾಯಿ ಅವರ ಬಾಲ್ಗೆ. ಸೊ ಈ ಹಂತದಲ್ಲಿ ಆರ್‌ಸಿಬಿ ಸ್ಕೋರ್ 131ಕ್ಕೆ 4, 14.5 ಓವರಲ್ಲಿ. ನೆಕ್ಸ್ಟ್ ಕ್ರೀಸಿಗೆ ಬರ್ತಾರೆ ಆರ್‌ಸಿಬಿನ ಕ್ವಾಲಿಫೈಯರ್ಗೆ ತಂದಂಥ ಹೀರೋ ಜಿತೇಶ್ ಶರ್ಮಾ ಅವರು. ಸೊ ಅವರು ಬರ್ತಾನೆ ಏನೋ ಯಾವ ಬಾಲರ್ನು ನೋಡಲ್ಲ, ಸಿಕ್ಸ್ ಫೋರ್ಸ್ ಸಿಕ್ಸ್ ಫೋರ್ಸ್ ಅಂತ ಹೊಡಿತಾನೆ ಹೋಗ್ತಾರೆ. ಹರ್ಷ್ದೀಪ್ ಸಿಂಗ್ ಆಗಿರ್ಬೋದು, ಜೇಮಿಸನ್ ಆಗ್ಬೋದು, ಸಿಕ್ಸ್ ಫೋರ್ಸ್ ಅಂತ ಹೊಡಿತಾನೆ ಇರ್ತಾರೆ. ಬಟ್ then ಬರುತ್ತೆ ಜೇಮಿಸನ್ ಅವರ ಬಾಲಲ್ಲಿ LBW Liam Livingstone, 15 balls 25 runs, out LBW. Next ಬರೋದು ನಮ್ಮ ಬಿಗ್ ಹಿಟರ್ ರೊಮೇರಿಯೋ ಶೆಫರ್ಡ್ ಅವರು. ಬಟ್ ಅವ್ರು ಬರ್ತಾನೆ ಅವ್ರಿಗೆ ಸೆಕೆಂಡ್ ಬಾಲಲ್ಲಿ ಒಂದು ಜೀವದಾನ ಸಿಗುತ್ತೆ. ಯಾಕಂದರೆ ಪಂಜಾಬ್ ಅವರ ಸಬ್ಸ್ಟಿಟ್ಯೂಟ್ ಫೀಲ್ಡರ್ ಅವರು ಒಂದು ರನ್ನಲ್ಲಿ ಇರಬೇಕಾದ್ರೆ ಕ್ಯಾಚ್ ಡ್ರಾಪ್ ಮಾಡ್ತಾರೆ. ಸೊ ಇದೆಲ್ಲ ಒಂದು ಸೈಡ್ ಆಗ್ತಿರ್ಬೇಕಾದ್ರೆ ಫಾಸ್ಟಾಗಿ ಆಡ್ತಾ ಇದ್ದ ನಮ್ಮ ಜಿತೇಶ್ ಶರ್ಮಾ ಅವರು ವೈಶಾಖ್ ಅವರ ಬಾಲ್ಗೆ ಇನ್ಸೈಡ್ ಎಡ್ಜ್ ಬೌಲ್ಡ್ ಆಗ್ತಾರೆ. ಸೊ 10 ಬಾಲಲ್ಲಿ 24 ರನ್ ಮಾಡಿದ Jitesh Sharma was back in the dugout. So ಅವರು ಔಟ್ ಆದಮೇಲೆ ರೊಮೆರೋ ಶೆಫರ್ಡ್ ಅವರು ಒಂದು ಫೋರ್ ಒಂದು ಸಿಕ್ಸ್ನ ಹೊಡೆದ್ಬಿಟ್ಟು 17 ರನ್ ಮಾಡ್ತಾರೆ 9 ಬಾಲಲ್ಲಿ. ಆ್ಯಂಡ್ ಫೈನಲಿ ಅರ್ಷ್ದೀಪ್ ಸಿಂಗ್ ಅವರ ಬಾಲ್ಗೆ ಲಾಸ್ಟ್ ಓವರಲ್ಲಿ LBW ಆಗ್ತಾರೆ. ನೆಕ್ಸ್ಟ್ ಕೃಣಾಲ್ ಪಾಂಡ್ಯ ಅವರು ಬ್ಯಾಟಿಂಗಲ್ಲಿ ಅಷ್ಟೇನು ಮಿಂಚಲ್ಲ, 4 ರನ್ ಮಾಡ್ತಾರೆ 5 ಬಾಲ್ಸಲ್ಲಿ ಆ್ಯಂಡ್ ಅವರು ಲಾಂಗ್ ಆನಲ್ಲಿ ಔಟ್ ಆಗ್ತಾರೆ. ಆ್ಯಂಡ್ ಲಾಸ್ಟ್ ಬಾಲ್ಗೆ ಭುವನೇಶ್ವರ್ ಕುಮಾರ್ ಅವರು ಕ್ಯಾಚ್ ಔಟ್ ಆಗ್ತಾರೆ. ಸೊ ಫೈನಲಿ RCB score 190ಕ್ಕೆ 9. ಆ್ಯಂಡ್ ಇವಾಗ ಪಂಜಾಬ್ಗಿರೋ ಟಾರ್ಗೆಟ್ 191. ಆ್ಯಂಡ್ ಇವಾಗ ಸ್ಟಾರ್ಟ್ ಆಗುತ್ತೆ ರಿಯಲ್ ಮ್ಯಾಚು. Because ಎಲ್ಲರೂ ಒಂದು ಕಡೆ ಏನೋ ಸ್ಕೋರ್ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಸ್ಟಾರ್ಟ್ ಆಗೋದು real match. RCB bowling and fielding, oh my goodness. Yes, Krunal Pandya ಅವರು ಬಿಗ್ ವಿಕೆಟ್ಸ್ನ ಕಿತ್ತಿದ್ದಾರೆ. ಜೋಶ್ ಹೇಜಲ್ವುಡ್ ಅವರು ಒಳ್ಳೆ ರೀತಿಯ ಬೌಲಿಂಗ್ ಮಾಡಿದ್ದಾರೆ. ಬಟ್ ಅಲ್ಲಿ ಫಿಲ್ ಸಾಲ್ಟ್ ಆ್ಯಂಡ್ ಲಿವಿಂಗ್ಸ್ಟನ್ ಅವರ ಕ್ಯಾಚ್ ಏನಿದೆ ಆ ಬೌಂಡ್ರಿ ಹತ್ರ, ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. Because Rosmario shepherd ಅವರು ಒಂದು ಕ್ಯಾಚ್ನ ಡ್ರಾಪ್ ಮಾಡಬೇಕಾದ್ರೆ ತುಂಬ ಸಿಟ್ಟಾಗಿದ್ವಿ ನಾವೆಲ್ಲರೂ. Because ಅದು ಲೀಲಾಜಾಲವಾಗಿ ರನ್ಸ್ ಬರ್ತಾ ಇತ್ತು ಪಂಜಾಬ್ ಅವರ ಓಪನರ್ಸಿಂದ. ಆ್ಯಂಡ್ ಅಂಥ ಟೈಮಲ್ಲಿ ಪ್ರಭ್ಸಿಮ್ರನ್ ಅವರ ಕ್ಯಾಚ್ನ ಡ್ರಾಪ್ ಮಾಡೋದು was not at all good. ಅದೂ ಅಷ್ಟೇನು ಟಫ್ ಕ್ಯಾಚ್ ಇರಲಿಲ್ಲ, ಸ್ಟ್ರೇಟ್ ಫಾರ್ವರ್ಡ್ ಕ್ಯಾಚ್ ಆಗಿತ್ತು. ಆ್ಯಂಡ್ ಅದಾದಮೇಲೆ Livingstone and Salt, what a brilliant catch. ಬೌಲಿಂಗ್ನ open ಮಾಡ್ತಾರೆ ಭುವನೇಶ್ವರ್ ಕುಮಾರ್ ಅವರು. ಫಸ್ಟ್ ಬಾಲ್ 4 ಕೊಡ್ತಾರೆ ಆ್ಯಂಡ್ ಲಾಸ್ಟ್ ಬಾಲಲ್ಲಿ 6 ಹೋಗಿಸಿದ್ರೆ ಟೋಟಲ್ ಆಗಿ 13 ರನ್ನ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬರ್ತಾರೆ ಯಶ್ ದಯಾಲ್ ಅವರು. ಅವರು 2 ಫೋರ್ಸ್ನ ಕೊಡ್ತಾರೆ, ಅಷ್ಟೇನು ಮಿಂಚಲ್ಲ ಫಸ್ಟ್ ಓವರಲ್ಲಿ. ಸೊ ಕ್ವಿಕ್ಕಾಗಿ ಥರ್ಡ್ ಓವರ್ನ ಡೈರೆಕ್ಟಾಗಿ ಕ್ಯಾಪ್ಟನ್ ಅವರು ಹೇಜಲ್ವುಡ್ ಅವ್ರಿಗೆ ಕೊಡ್ತಾರೆ. ಆ್ಯಂಡ್ ಅವರ ಫಸ್ಟ್ ಓವರಲ್ಲೇ ಕ್ಯಾಚ್ ಎದ್ದೇಳುತ್ತೆ. ಬಟ್ ಫೈನ್ ಲೆಗ್ಗಲ್ಲಿ ಆವಾಗಲೇ ಹೇಳ್ದಂಗೆ ರೋಮೇರೋ ಶೆಫರ್ಡ್ ಅವರು ಕ್ಯಾಚ್ನ ಡ್ರಾಪ್ ಮಾಡ್ತಾರೆ. 25 ರನ್ನಿಗೆ ಒಂದು ವಿಕೆಟ್ ಬೀಳಬೇಕಿತ್ತು, ಬಟ್ 25 ರನ್ನಿಗೆ ಒಂದು ವಿಕೆಟ್ ಬಿದ್ದಿರಲ್ಲ because of catch drop. So ಅಲ್ಲಿಗೆ ಹೇಜಲ್ವುಡ್ ಅವರು ಅಷ್ಟೇನು ಮಿಂಚಲ್ಲ.
ಬಟ್ ಹೇಜಲ್ವುಡ್ ಅವರ ಸೆಕೆಂಡ್ ಓವರಲ್ಲೇ ಬರೋದು ಆ ಫಿಲ್ ಸಾಲ್ಟ್ ಅವರ ಅದ್ಭುತವಾದಂಥ ಕ್ಯಾಚ್. ಸೊ ಪಂಜಾಬ್ನ ಫಸ್ಟ್ ವಿಕೆಟ್ 43 ರನ್ನಿಗೆ 4.5 ಓವರಲ್ಲಿ ಬೀಳುತ್ತೆ. ಆ್ಯಂಡ್ ನೆಕ್ಸ್ಟ್ ವಿಕೆಟ್ನ ತೆಗೆಯೋದು 9ನೇ ಓವರಲ್ಲಿ ಕೃಣಾಲ್ ಪಾಂಡ್ಯ. ಪ್ರಭ್ ಸಿಮ್ರನ್ ಅವ್ರನ್ನ ವಿಕೆಟ್ನ ಕಿತ್ತಾಕ್ತಾರೆ. ಸೊ 72ಕ್ಕೆ 2 ಆಗುತ್ತೆ ಪಂಜಾಬ್ ಕಿಂಗ್ಸ್. ಆ್ಯಂಡ್ ನೆಕ್ಸ್ಟ್ ವಿಕೆಟ್ ಬರೋದು ರೊಮೆರೋ ಶೆಫರ್ಡ್ ಅವರ ಬಾಲಿಂದ 10ನೇ ಓವರಲ್ಲಿ ಶ್ರೇಯಸ್ ಅಯ್ಯರ್ ಅವ್ರದ್ದು. ಅವ್ರು ಕ್ಯಾಚ್ ಬಿಟ್ಟಿರೋದಕ್ಕೆ ಇಲ್ಲಿ ಕಂಪ್ಲೀಟಾಗಿ ರಿಡೀಮ್ ಆಗಿಬಿಟ್ರು ಅವರು, ರೊಮೆರೋ ಶೆಫರ್ಡ್ ಅವರು. ಶ್ರೇಯಸ್ ಅಯ್ಯರ್ ಮುಂಬೈ ಮುಂದೆ ಹೇಗೆ ಆಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಸೊ ಇಲ್ಲಿಂದ ಆ್ಯಕ್ಚುಲಿ ಪಂಜಾಬ್ ಅವರು ರಿಕವರ್ ಆಗೇ ಇಲ್ಲ. ಸೊ ನೆಕ್ಸ್ಟ್ ಬರೋದು ಕೃಣಾಲ್ ಪಾಂಡ್ಯ ಅವರ ಬಾಲಿಗೆ ಇಂಗ್ಲೀಷ್ ಅವರ ವಿಕೆಟ್. ಇಲ್ಲಿ ಲಿಯಮ್ ಲಿವಿಂಗ್ಸ್ಟನ್ ಅವರು ಇನ್ನು ಲಾಂಗ್ ಆನಲ್ಲಿ ಹಿಡಿದಂತಹ ಕ್ಯಾಚ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಬಟ್ ಎಸ್, ವಿಕೆಟ್ ಕೃಣಾಲ್ ಪಾಂಡ್ಯ ಅವರ ಬಕೆಟ್ಗೆ. ಇವಾಗ ಪಂಜಾಬ್ ಅವರು 98ಕ್ಕೆ 4, 100 ರನ್ ರೀಚ್ ಆಗೋದಕ್ಕಿಂತ ಮುಂಚೆನೇ 4 ವಿಕೆಟ್ನ ಕಳ್ಕೊಂಡ್ಬಿಟ್ಟಿದ್ರು ಪಂಜಾಬ್ ಅವರು. ಸೊ ನೆಕ್ಸ್ಟ್ ವಿಕೆಟ್ ಭುವನೇಶ್ವರ್ ಕುಮಾರ್ ಅವರು 17ನೇ ಓವರಲ್ಲಿ ವಡೇರಾ ಅವ್ರದ್ದು ಪಿಕ್ ಮಾಡ್ತಾರೆ. ನೆಕ್ಸ್ಟ್ ಸ್ಟಾಯ್ನಿಸ್ ಅವ್ರು ಬರ್ತಾರೆ. ಅವರೇನೋ ಬರ್ತಾನೆ ಫಸ್ಟ್ ಬಾಲ್ ಸಿಕ್ಸ್ ಹೊಡಿತಾರೆ, ಬಟ್ ಇಮಿಡಿಯೇಟ್ಲಿ ನೆಕ್ಸ್ಟ್ ಬಾಲೇ ಥರ್ಡ್ ಮ್ಯಾನಲ್ಲಿ ಕ್ಯಾಚ್ ಔಟ್ ಆಗ್ತಾರೆ. ಆ್ಯಂಡ್ 18ನೇ ಓವರಲ್ಲಿ ಯಶ್ ದಯಾಲ್ ಅವರು ಒಂದು ವಿಕೆಟ್ನ ಪಿಕ್ ಮಾಡ್ತಾರೆ. ಸೊ ಲಾಸ್ಟ್ಗೆ ಶಶಾಂಕ್ ಅವ್ರು ಏನೋ ಟ್ರೈ ಮಾಡಿ ಓವರಲ್ಲಿ 29 ರನ್ ಬೇಕಾಗಿರುತ್ತೆ. ಹೇಜಲ್ವುಡ್ ಅವ್ರು ಬೌಲಿಂಗ್ ಮಾಡ್ತಾರೆ. ಆ್ಯಂಡ್ ಡೆಫಿನೆಟ್ಲಿ ಅವ್ರು ಕ್ಯಾಶುವಲ್ ಆಗಿ ಬೌಲಿಂಗ್ ಮಾಡ್ತಾಯಿದ್ರು. ಆ್ಯಂಡ್ ಆಲ್ರೆಡಿ ಲಾಸ್ಟ್ ಓವರ್ start ಆಗೋದಕ್ಕಿಂತ ಮುಂಚೆನೇ ಎಲ್ರಿಗೂ ಗೊತ್ತಿತ್ತು, ಒಂದು ಎರಡು ಬಾಲ್ನ ಡಾಟ್ ಮಾಡಿದ್ರೆ, ಇಲ್ಲಾಂದರೆ ಸಿಂಗಲ್ ಕೊಟ್ಟರು ನಡೆಯುತ್ತೆ, ಎರಡು ಬಾಲ್ ಸಿಕ್ಸ್ ಅಥವಾ ಫೋರ್ ಹೋಗದಿದ್ರೆ RCB is gonna win ಅಂತ. ಆ್ಯಂಡ್ ಲಾಸ್ಟ್ ಓವರ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ವಿರಾಟ್ ಕೊಹ್ಲಿ ಅವರ ಕಣ್ಣಿಂದ ನೀರು ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಎಲ್ಲ RCB fans, everyone was emotional. And ಕೊನೆಗೆ 6 ರನ್ಗಳಿಂದ RCB ಕಪ್ನ ಗೆದ್ದುಬಿಡ್ತು. 18 ವರ್ಷಗಳ ನಂತರ ಮೊದಲನೇ ಬಾರಿಗೆ RCB ಕಪ್ನ ತಂದಾಗಿಸ್ಕೊಂಡಿದೆ. ಆ್ಯಂಡ್ ಈ 18 ಅನ್ನೋದು ಒಂದು ಮ್ಯಾಜಿಕಲ್ ನಂಬರ್ ಇನ್ನು ಮುಂದೆ ನಮ್ಮ RCB ಫ್ಯಾನ್ಸ್ಗೆ, because ನಮ್ಮ ಕಿಂಗ್ ಕೊಹ್ಲಿ ಅವರ ಜರ್ಸಿ ನಂಬರ್ 18. ಆ್ಯಂಡ್ ಇಡೀ IPL ಹಿಸ್ಟ್ರಿನಲ್ಲಿ ಒಬ್ಬ ಪ್ಲೇಯರ್ ಒಂದೇ ಫ್ರ್ಯಾಂಚೈಸ್ಗೆ ಆಡಿರೋ ಅಂಥ ಒಬ್ಬ ಪ್ಲೇಯರ್ ಇದ್ದರೆ ಅದು ವಿರಾಟ್ ಕೊಹ್ಲಿ. ಸೊ ಅವರು 18 ವರ್ಷ ಒಂದೇ ಫ್ರ್ಯಾಂಚೈಸಿಗೆ ಆಗಿದ್ದಾರೆ, ಅದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಆ್ಯಂಡ್ RCBನೂ ಕಪ್ನ ಫಸ್ಟ್ ಟೈಮ್ ಗೆದ್ದಿರೋದು 18 ವರ್ಷಗಳ ನಂತರ. ಸೊ ತುಂಬ ಮ್ಯಾಜಿಕಲ್ ಥರ ಒಂದು ಅನಿಸ್ತಾ ಇದೆ ಈ ನಂಬರ್. ಆ್ಯಂಡ್ ಇಷ್ಟೆಲ್ಲ ಮಾತಾಡಿದ್ವಿ, ಇನ್ನೂ ಮಾತಾಡ್ಬೋದು, ಬಟ್ it's celebration time. ಬನ್ನಿ ಕುಣಿದಾಡಿ, ಡ್ಯಾನ್ಸ್ ನಿಲ್ಬಾರ್ದು, ಹಾಕ್ರು.